ನಮಸ್ಕಾರ ವೀಕ್ಷಕರೇ, ನಿರುದ್ಯೋಗ ಸಮಸ್ಯೆಗಳು ಮತ್ತು ವಿದ್ಯಾರ್ಥಿಗಳ ಗೋಳು ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಧಾರವಾಡ ಜ್ಯುಬಿಲಿ CIRCLE ನಿನ್ನೆ ವಿದ್ಯಾರ್ಥಿಗಳ ಸ್ತೋಮ, ಜನಸ್ತೋಮ ಅಂತೀರ, ಆಕ್ರೋಶ, ವೇದನೆ, ಬೇಸರ ಎಲ್ಲ ಇತ್ತು. ಇಲ್ಲಿ ನೇಮಕಾತಿ ಇಲ್ಲದೆ ವಯೋಮಿತಿ ಮೀರ್ತಾ ಇದ್ದಾರೆ. ಅಂದರೆ 4-5 ವರ್ಷಗಳಿಂದ PSI, PC ಹುದ್ದೆ ನೇಮಕಾತಿ ಪ್ರಕ್ರಿಯೆ ನಡೆದಿಲ್ಲ. 7-8 ವರ್ಷದಿಂದ FDA, SDA ಹುದ್ದೆ ನೇಮಕಾತಿ ನಡೆದಿಲ್ಲ. ಈ ನೇಮಕಾತಿ ಇಲ್ಲ, ವಯಸ್ಸು ಮಾತ್ರ ಯಾರಪ್ಪಂದು ಅದು ಏರ್ತಾನೆ ಇದೆ. ಹೀಗಾಗಿ ನಮಗೆ 5 ವರ್ಷ ವಯೋಮಿತಿ ಸಡಿಲಿಕೆ ನೀಡಿ ಅಂತ ಹೇಳಿ ಸರ್ಕಾರನ, ಪೊಲೀಸ್ ಇಲಾಖೆಯನ್ನು ಅಲ್ಲಿ ಆಗ್ರಹಿಸ್ತಾ ಇದ್ರು. ಜೊತೆಗೆ ಅಲ್ಲಿ ಕಮಿಷನರ್ ಆಫ್ ಪೊಲೀಸ್ ಶಶಿಕುಮಾರ್ ಅವರು ಬಂದಿದ್ದರು, DC Divya ಪ್ರಭು ಅವರು ಬಂದಿದ್ದರು. ಇಲ್ಲಿ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘದ ವತಿಯಿಂದ ರಾಜ್ಯಾಧ್ಯಕ್ಷ ಕಾಂತಕುಮಾರ್ ಅವರ ನೇತೃತ್ವದಲ್ಲಿ ಸಾಗರದಂತೆ ವಿದ್ಯಾರ್ಥಿಗಳು ಹರಿದು ಬಂದಿದ್ದಾರೆ. ಗರುಡ ನೋಟದಲ್ಲಿ ನಿಮಗೆ ತೋರಿಸ್ತದೆ. ಇಲ್ಲಿ ಯಾರು ಏನಂದ್ರು ಅನ್ನೋದಕ್ಕಿಂತ ಈ ರೀತಿ ಆಗಬಾರ್ದು, ಇದೊಂದು ದುರಂತ. ಯಾಕಂದರೆ ಯುವಶಕ್ತಿ ಈ ರೀತಿ ಬೀದಿಗಳಲ್ಲಿ ಹೋರಾಟ ಮಾಡಲಿಕ್ಕೆ ಕೂತ್ಕೋಬಾರ್ದು ಅಂತ ಹೇಳ್ತಾ ಈ ಸ್ಪೆಷಲ್ ಎಪಿಸೋಡನ್ನು ವಿಶೇಷವಾಗಿ ಸರ್ಕಾರಕ್ಕೆ ಅರ್ಪಿಸ್ತಾ ಇದ್ದೀನಿ ನೋಡಿ.
ನಾವು ಹೋರಾಟ ಮಾಡ್ಬೇಕಾದ್ರೆ
ಎಲ್ಲರೂ ಕ್ಲಾಪ್ಸ್ ಹಾಕಿ, ಕ್ಲಾಪ್ಸ್ ಹಾಕಿ.
ಅದೇ ರೀತಿ ಎಲ್ಲರೂ ಬಂದಾಗ ಅಧಿಕಾರಿಗಳು ನಮ್ ಕೈಲಾದ ಸಮಸ್ಯೆ ನಾವು ಪರಿಹಾರ ಮಾಡುವಂತ ಕೆಲಸ ಮಾಡೋಣ. ಅದು ಬಿಟ್ಟು ಇಲ್ಲೆಲ್ಲರೂ ಪ್ರತಿಜ್ಞೆ ಮಾಡ್ಬೇಕು, ಯಾವುದೇ ಕಾರಣಕ್ಕೂ ನಾವು ದುಡುಕಿನ ನಿರ್ಧಾರ ತಗೊಳಲ್ಲ ಅಂತೆಲ್ಲ. ಸತ್ಯವನ್ನ ಇದೆಲ್ಲ ಬೇಡ ಕಣ, ನಾಟಕ ಎಲ್ಲ. ಕೈ ಎತ್ತಿ ಹಿಂಗೆತ್ತಿ, ಕೈ ಎತ್ತಿ. ಈಗ ಮನೆಯಲ್ಲಿ ಹೇಳಿ, ಮನೆಯಲ್ಲಿ ತಂದೆ ತಾಯಿ ಕಾಯ್ತಾ ಇರ್ತಾರೆ. ನಮ್ ಕೈಲಾದಷ್ಟು ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ, ಯಾವುದೇ ಕೆಟ್ಟ ಚಟಗಳಿಗೆ ಬೀಳಲ್ಲ, ಎಂತ ಸಂದರ್ಭದಲ್ಲೂ ಆತ್ಮಹತ್ಯೆ ಅಂತ ಕೆಟ್ಟ ಕೆಲಸ ಮಾಡ್ಕೊಳಲ್ಲ. ಓಕೆ, DC ಅವ್ರು ಬರ್ತಾರೆ, ದಯವಿಟ್ಟು ವೇಟ್ ಮಾಡಿ.
ಖಾಲಿ ಇರುವ ಹುದ್ದೆಗಳನ್ನು ಈ ಕೂಡಲೇ ಭರ್ತಿ ಮಾಡಿ.
ಪಿಜಿಲಿ ಇದ್ಕೊಂಡು ಮೆಸ್ಸಲ್ಲಿ ಊಟ ಮಾಡ್ಕೊಂಡು ಖರ್ಚು ವೆಚ್ಚ ಸ್ಪೆಂಡ್ ಮಾಡಕ್ ನಿಮಗೆ ಆಗಲ್ಲ, ಅದು ನನ್ಗೆ ಗೊತ್ತಿದೆ. ಅದ್ರ ಜೊತೆಗೆ ಹೆಚ್ಚೆಚ್ಚು ಜಾಬ್ಗಳು ಆದಷ್ಟು ಬೇಗ ಕರೆದಷ್ಟು ಒಂದು ಸ್ಲಾಟ್ ಕ್ಲಿಯರ್ ಆಗ್ತಾ ಹೋಗುತ್ತೆ. ಇಲ್ಲೆಲ್ಲ ಬಹಳಷ್ಟು ಜನ ಸೀನಿಯರ್ಸ್ ಇದ್ದೀರಿ, 3-4 ವರ್ಷದಿಂದ ಓದ್ತಿರೋರು ಇದ್ದೀರಿ. ಅವ್ರು ಕ್ಲಿಯರ್ ಆಗ್ತಾ ಆಗ್ತಾ ಹೋದ್ರೆ ನೆಕ್ಸ್ಟ್ ಬರೆಯುವಂತವ್ರಿಗೂ ಇದಾಗತ್ತೆ. ಹಂಗಾಗಿ ಈಗ ನೋಡಿ, ಇಲ್ಲಿ ರಸ್ತೆ ಮೇಲೆ ಇಲ್ಲಿ ಕುತ್ಕೊಂಡು ಪ್ರತಿಭಟನೆ ಮಾಡ್ತಿರೋರು ಯಾರು ಕರೋಡ್ಪತಿ ಮಕ್ಕಳಲ್ಲ, ಯಾರು ದೊಡ್ಡ ದೊಡ್ಡ ಆಫೀಸರ್ಸ್ ಬಿಸ್ನೆಸ್ ಮ್ಯಾನ್ ಮಕ್ಕಳಲ್ಲ. ಹಂಗಾಗಿ ಈಗ ನಿಮಗೆ ಒಂದೊಂದ್ ದಿನ ಕಳೀಲಿಕ್ಕೂ ಇಲ್ಲಿ ಖರ್ಚು ವೆಚ್ಚ ಏನಾಗುತ್ತೆ ಅದನ್ನ ಬೇರ್ ಮಾಡ್ಲಿಕ್ಕೆ ನಿಮ್ ಪೋಷಕರೆಲ್ಲ ಬಹಳಷ್ಟು ಸಮಸ್ಯೆ ಪಡ್ತಿರ್ತಾರೆ. ನಾನು ಅವಾಗ್ಲೇ ಹೇಳಿದ ಉದ್ದೇಶ ಏನಂದ್ರೆ, ಈಗ ಯಾರೋ ಒಬ್ರು ಆತ್ಮಹತ್ಯೆ ಮಾಡ್ಕೊಂಡ್ರು, ಅವ್ರ ತಂದೆ ತಾಯಿಗಳ ಹತ್ರ ಹೋಗಿ ನೀವು ಕೇಳಿ, ಓದೇ ಬೇಕಿರ್ಲಿಲ್ಲ. ಅವ್ರು ಬಂದಾಗ ತಮ್ಮ ಬೇಡಿಕೆಗಳು ಏನ್ ಹೇಳಿದ್ರೆ ಅದು ಏನ್ ರೆಪ್ರೆಸೆಂಟೇಷನ್ ಕೊಡ್ತೀರಿ, ಅದನ್ನ ಸಂಬಂಧಪಟ್ಟವರಿಗೆ ಮಾತಾಡುವಂತ ಕೆಲಸ ಮಾಡ್ತಾರೆ. ಮತ್ತೆ ಒಂದ್ ತಲೆಯಲ್ಲಿ ಇಟ್ಕೊಳ್ಳಿ, ಏ ಕೇಳ ಮಾರ್ರೆ, ಒಂದ್ ನಿಮಿಷ ಕೇಳ, ಅಲ್ಲಿ ಬರ್ತೀನಿ ಸಪ್ತಾಪುರಕ್ಕೆ ಬಂದಾಗ ಸಂಜೆ ಮೇಲೆ ಮಾತಾಡೋಣ, ಇವಾಗ ಬೇಡ ಇರಿ. ಈಗ ನಿಮ್ಮ ಬೇಡಿಕೆಗಳೇನಿದಾವೆ ಅದು ಜಿಲ್ಲಾಧಿಕಾರಿಗಳು ಅಥವಾ ಪೊಲೀಸ್ ಕಮಿಷನರ್ ಹಂತದಲ್ಲಿ ಫೈನಲ್ ಆಗವಲ್ಲ. ಹಂಗಿದ್ದಾಗ ಅದನ್ನ ಸಂಬಂಧಪಟ್ಟವ್ರಿಗೆ ಗಮನಕ್ಕೆ ತರಬೇಕು. ಮತ್ತೆ ಹಂಗಾಗಿ ನಾನು ಹೇಳೋದೇನಂದ್ರೆ, ನಿಮ್ ಸಮಸ್ಯೆಗಳೇನಿದೆ, ನಿಮ್ದು ಆತಂಕ ಏನಿದೆ, ಅದು ನಿಮ್ಮಷ್ಟೇ ಸ್ಪಷ್ಟವಾಗಿ ಅವ್ರಿಗೂ ಅರ್ಥ ಆಗುತ್ತೆ. ಹಂಗಾಗಿ ಸಮಾಧಾನವಾಗಿ ಕೇಳ್ಕೊಳ್ಳಿ. ಬನ್ನಿ ಕಾಂತಕುಮಾರ್, ಈಗ ಜಿಲ್ಲಾಧಿಕಾರಿಗಳು ಒಂದೆರಡು ಮಾತಾಡ್ತಾರೆ. ಈಗ ನಿಮ್ದು ರೆಪ್ರೆಸೆಂಟೇಷನ್ ಮೇಡ್ ಔಟ್ ಮಾಡಿ ಅಂತ ಅವ್ರು ಮಾತಾಡ್ತಾರೆ ಮೇಡಮ್ ಅವರು.
ಶಾಂತಕುಮಾರ್ ಇಲ್ಲಿ ಬನ್ನಿ.
ಕೆಲಸವನ್ನು ಜಿಲ್ಲಾಡಳಿತ ವತಿಯಿಂದ ನಾವು ಮಾಡ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ತಮ್ಮ ಎಲ್ಲರಿಗೂ ಕೂಡ ನಾನು ಹೇಳ್ತೀನಿ. ಯಾಕಂದ್ರೆ ಈಗಾಗಲೇ ನಮ್ಮ ಕಮಿಷನರ್ ಅವರು ಹೇಳಿದ್ದಾರೆ, ನಾವಾಗ್ಲಿ ಕಮಿಷನರ್ ಆಗ್ಲಿ ಮತ್ತೆ ಇಲ್ಲಿ ಇರಿಗೇಷನ್ ನಮ್ಮ ಇವರು ವಿದ್ಯಾರ್ಥಿ ಒಬ್ಬರು ತೋರಿಸಿದ್ದಾರೆ, ಅದನ್ನು ಕೂಡ ಇದರಲ್ಲಿ ಬರ್ದಿದ್ದಾರೆ. ಇದನ್ನೆಲ್ಲ ಎಲ್ಲಾನು ಕೂಡ ಇವತ್ತು ನಾವು ಖಂಡಿತಾಗಿ ಇದನ್ನು ಕುಲಂಕುಷವಾಗಿ ಪರಿಶೀಲಿಸಿ ಸರ್ಕಾರಕ್ಕೆ ತಾವು ಏನು ಮನವಿ ಮಾಡಿದಿರಿ, ಇದನ್ನು ಖಂಡಿತಾಗಿ ಸರ್ಕಾರಕ್ಕೆ ತಮ್ಮ
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.